ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ನಾನು ನಿಮ್ಮ ಬಸವರಾಜ್. ಇದು ಟೆಕ್ನಿಕಲ್ ಬೇಬಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಈ ವಿಡಿಯೋದೊಳಗ ಒಂದು ಹೊಸ ವಿಷಯದ ಬಗ್ಗೆ ಮಾತನಾಡೋಣ.
ಎಸ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ ನಿಮ್ಮ ಟೆಕ್ನಿಕಲ್ ಬೇಬಿ ಯೂಟ್ಯೂಬ್ ಚಾನಲ್. ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಇಂದಿನ ವಿಡಿಯೋ ನಿಮ್ಮ ಶೈಕ್ಷಣಿಕ ಪ್ರಗತಿಗೆ ಅತಿ ಮುಖ್ಯವಾದ ಒಂದು ಹೊಸದಾದ ಮಾಹಿತಿಯನ್ನು ತರುತ್ತೆ. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಫಲಿತಾಂಶ ಬಂದಿದೆ, ತಾತ್ಕಾಲಿಕ ಅಂಕಪಟ್ಟಿಗಳನ್ನು ಡೌನ್ಲೋಡ್ ಮಾಡಿಕೊಂಡು ಇಟ್ಟುಕೊಳ್ಳಿ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಈಗ ಬಂದಿರೋ ಈ ಹೊಸ ಅಪ್ಡೇಟ್ ನೀವು ಕನಸಲ್ಲೂ ನೋಡಿರಲ್ಲ. ಹೌದು, ಈಗ ನೀವು S S L C original marks ಕಾರ್ಡ್ನ ಕಲರ್ನಲ್ಲಿ ನವೀನ ವಿನ್ಯಾಸದಲ್ಲಿ ಆನ್ಲೈನ್ನಲ್ಲೇ ಡೌನ್ಲೋಡ್ ಮಾಡಿ ಪ್ರಿಂಟ್ ತೆಗೆದುಕೊಳ್ಳಬಹುದು. ಇಲ್ಲಿಯವರೆಗೂ ನಿಮಗೆ ಹೇಗೆ ಅಂಕಪಟ್ಟಿ ಸಿಕ್ಕುತ್ತಿತ್ತು ಎಂದರೆ, ಕೇವಲ ಬಿಳಿ ಕಾಗದದ ಮೇಲೆ ಅಕ್ಷರಗಳಿಗಷ್ಟೇ ಸೀಮಿತವಾದ ಒಂದು ಜನರಲ್ ಪ್ರಿಂಟೌಟ್ ಸಿಗುತ್ತಿತ್ತು. ಆದರೆ ಈಗ ಕಲರ್ ಡಿಜಿಟಲ್ ಮಾದರಿ ಎಸ್ಎಸ್ಎಲ್ಸಿ ಬೋರ್ಡ್ ಕಲರ್ಫುಲ್ ಅಕ್ಷರದೊಂದಿಗೆ ಕರ್ನಾಟಕ ಸರ್ಕಾರದ ಲೋಗೋ ಮತ್ತು ಅಟ್ರಾಕ್ಟಿವ್ ಲೇಔಟ್ ಇರುವ ನಿಜವಾದ official S S L C marks card ಸಿಗುತ್ತದೆ. ಈಗ ನಮ್ಮ ಡಿಜಿ ವಿಲೇಜ್ ಸರ್ವಿಸ್ ವೆಬ್ಸೈಟ್ ಅನ್ನು ಲಾಗಿನ್ ಮಾಡೋಣ. ಈಗಾಗಲೇ ನಮ್ಮ ವೆಬ್ಸೈಟ್ನಲ್ಲಿ ಈ ಅಂಕಪಟ್ಟಿಯನ್ನು ಡೌನ್ಲೋಡ್ ಮಾಡೋ ಅವಕಾಶವನ್ನು ನಮ್ಮ Digi Village Service website latest news ಪೇಜ್ನಲ್ಲಿ ನೀಡಲಾಗಿದೆ. ಈ ಕುರಿತಾಗಿ ಮುಖಪುಟದಲ್ಲಿಯೂ ಕೂಡ ಸೂಚನೆಯನ್ನು ತಿಳಿಸಲಾಗಿದೆ. ಈಗ ನಿಮಗೆ ಸ್ಕ್ರೀನಲ್ಲಿ ಕಾಣುತ್ತಿರುವಂತೆ ಎರಡು ಲಿಂಕ್ಗಳನ್ನು ನೀಡಲಾಗಿದೆ. ಇವುಗಳಲ್ಲಿ ಯಾವುದಾದರೂ ಒಂದು ಲಿಂಕನ್ನ ಉಪಯೋಗಿಸಿ ನಿಮ್ಮ ನವೀನ ಶೈಲಿಯ ಮಾರ್ಕ್ಸ್ ಕಾರ್ಡ್ ಅನ್ನು ಪಡೆಯಬಹುದು. ಈಗ ನೀವು ಸ್ಕ್ರೀನ್ನಲ್ಲಿ ಕಾಣುತ್ತಿರುವಂತೆ ಮಾರ್ಕ್ಸ್ ಕಾರ್ಡ್ ಈ ರೀತಿಯಾಗಿರುತ್ತದೆ. ಇದನ್ನ ಹೇಗೆ ಡೌನ್ಲೋಡ್ ಮಾಡುವುದು ಎನ್ನುವುದನ್ನು ಈಗ ತಿಳಿಯೋಣ. ನೀಡಲಾಗಿರುವ ಲಿಂಕನ್ನು ಕ್ಲಿಕ್ ಮಾಡಿದ ಮೇಲೆ ಸ್ಕ್ರೀನ್ನಲ್ಲಿ ಕಾಣುತ್ತಿರುವಂತೆ ವೆಬ್ಸೈಟ್ಗೆ ರೀಡೈರೆಕ್ಟ್ ಆಗುತ್ತೀರಿ. ಈಗ ನಿಮ್ಮ ರಿಜಿಸ್ಟರ್ ನಂಬರ್, ಅಂದರೆ ಎಸ್ಎಸ್ಎಲ್ಸಿಯ ರಿಜಿಸ್ಟರ್ ನಂಬರ್ ಮತ್ತು ನಿಮ್ಮ ಜನ್ಮ ದಿನಾಂಕವನ್ನು ಸರಿಯಾಗಿ ಎಂಟರ್ ಮಾಡಿ. ವ್ಯೂ your result option ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ನಿಮ್ಮ ಮಾರ್ಕ್ಸ್ ಶೋ ಆಗುತ್ತದೆ. ಕೆಳಗೆ ಕಾಣುತ್ತಿರುವ ಪ್ರಿಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ನವೀನ ಶೈಲಿಯ ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಆಪ್ಷನ್ಗೆ ಬರುತ್ತದೆ. ಈಗ ನೀವು ಕಲರ್ ಪ್ರಿಂಟ್ ತೆಗೆದುಕೊಳ್ಳಬಹುದು. ಇನ್ನು ಈ ಮಾರ್ಕ್ಸ್ ಕಾರ್ಡ್ ಅನ್ನು ಎಸ್ಎಸ್ಎಲ್ಸಿ ಬೋರ್ಡ್ನ ವೆಬ್ಸೈಟ್ನಲ್ಲಿ ಯಾವ ರೀತಿ ಪ್ರಿಂಟ್ಔಟ್ ತೆಗೆದುಕೊಳ್ಳಬಹುದು ಎಂಬುದನ್ನು ನೋಡೋಣ. ಸ್ಕ್ರೀನಲ್ಲಿ ಕಾಣುತ್ತಿರುವಂತೆ ಎಸ್ಎಸ್ಎಲ್ಸಿ ಬೋರ್ಡ್ನ ವೆಬ್ಸೈಟ್ ಅನ್ನು ಓಪನ್ ಮಾಡೋಣ. ಈಗ ಕೆಳಗಡೆ ಡಾಕ್ಯುಮೆಂಟ್ಸ್ ಆಪ್ಷನ್ ಅಲ್ಲಿ ಎಸ್ಎಸ್ಎಲ್ಸಿ ಮೇಲೆ ಕ್ಲಿಕ್ ಮಾಡಿದ ನಂತರ ರಿಸಲ್ಟ್ ಆಪ್ಷನ್ ಶೋ ಆಗುತ್ತೆ. ರಿಸಲ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ವರ್ಷದ ರಿಸಲ್ಟ್ ತಿಳಿದುಕೊಳ್ಳುವ ಲಿಂಕ್ ಶೋ ಆಗುತ್ತೆ.
ಇಲ್ಲಿ ಕ್ಲಿಕ್ ಮಾಡಿದ ನಂತರ ನೀವು ಈ ಮಾರ್ಕ್ಸ್ ಕಾರ್ಡ್ ಅನ್ನು ಪ್ರಿಂಟ್ ತೆಗೆದುಕೊಳ್ಳುವ ವೆಬ್ಸೈಟ್ಗೆ ರೀಡೈರೆಕ್ಟ್ ಆಗುತ್ತೀರಿ. ಇಲ್ಲಿಂದ ನೀವು ಹೊಸ ಮಾದರಿಯ ತಾತ್ಕಾಲಿಕ ಆನ್ಲೈನ್ ಮಾರ್ಕ್ಸ್ ಕಾರ್ಡ್ ಅನ್ನು ಪ್ರಿಂಟ್ ಔಟ್ ತೆಗೆದುಕೊಳ್ಳಬಹುದು. ಇದಾಗಿತ್ತು ಸ್ನೇಹಿತರೆ, ಈ ದಿನದ ಪ್ರಮುಖ ಮಾಹಿತಿ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ತಿಳಿದುಕೊಳ್ಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇವೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಇರುತ್ತೇವೆ. ನಿಮಗೆ ಗೊತ್ತಿರಲಿ, Knowledge with technology, we are Technical Baby YouTube channel. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.